ಮಹರ್ಷಿ ವಾಲ್ಮೀಕಿಯವರು ಮಾಡಬಾರದಂತ ಕೆಲಸಗಳನ್ನ ಮಾಡ್ತಾ ಇದ್ರು ತಮ್ಮ ಕುಟುಂಬ ನಿರ್ವಹಣೆಗಾಗಿ. ಮಹರ್ಷಿ ವಾಲ್ಮೀಕಿಯವರು ಮಾಡಬಾರದಂತ ಕೆಲಸಗಳನ್ನ ಮಾಡ್ತಾ ಇದ್ರು ಅಂತ ಏನ್ ಅವರೊಂದು ಅವಹೇಳನಕಾರಿ ಶಬ್ದವನ್ನ ಮಾಡಿದ್ರು, ಶಬ್ದವನ್ನ ಉಚ್ಚಾರ ಮಾಡಿದ್ರು. ಆ ಸಂದರ್ಭದಲ್ಲಿ ನಾವು ಕೂಡ ಸಮಾಜದ ಮುಖಂಡರೆಲ್ಲರೂ ಸೇರಿ ಅವರನ್ನ ಕರೆದು ಕೇಳಿದ್ವಿ, ಅಲ್ಲ ಸ್ವಾಮಿ, ಭಾವನೆಯನ್ನ ಇಟ್ಕೊಂಡಿರ್ತಕ್ಕಂಥ ಈ ರಮೇಶ್ ಕತ್ತಿ ಅವರು ಏನ್ ಮಾಡಿದಾರಪ್ಪ ಅಂತಂದ್ರ, ಬ್ಯಾಡ್ರ ಸುಳೆ ಮಕ್ಕಳು ಅಂತಕ್ಕಂಥ ಒಂದು ಕೆಟ್ಟ ಪದವನ್ನ, ಇವರು ಜಾತಿಹೀನ ಮನುಷ್ಯರು. ಯಾಕಂತಂದ್ರ ರಾಜಕೀಯ ಸಂದರ್ಭದಲ್ಲಿ ಅದೇ ಬೇಡ ಜನಾಂಗದವರ ಕಾಲು ಬಿದ್ದು ಇವರು ಓಟ್ ಹಾಕಿಸ್ಕೊಂಡು ಇವತ್ತು ಸಂಸದರಾಗಿ ರಾಜಕಾರಣವನ್ನು ಮಾಡ್ತಕ್ಕಂಥವ್ರು. ಇಲ್ಲಿ ಯಾರು ಇಲ್ಲಪ್ಪ ಆ ಸಮಾಜದವರು, ಆ ಜನಾಂಗದವರು ಇಲ್ಲಿ. ಯಾಕಂತಂದ್ರೆ ನಾವು ಅಷ್ಟೇ ಇದ್ದೀವಿ, ಯಾವ ರೀತಿಯಾಗಿ ಬೇಕಾದ್ರೂ ಮಾತನಾಡಿದ್ರೆ ನಡೆದು ಹೋಗ್ತದ. ಯಾಕಂತಂದ್ರೆ ಇದು ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದು ನಾವು ನೀವುಗಳು ಇವತ್ತೇನ್ ಮಾಡ್ತಾ ಇದ್ದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಮಾತ್ರ. ಯಾಕಂತಂದ್ರ ಈ ರೀತಿ ಇವತ್ತು ಏನ ಈ ಮಾಜಿ ಸಂಸದ ರಮೇಶ್ ಕತ್ತಿ ಏನ ಈ ಒಂದು ಅಶ್ಲೀಲ ಪದವನ್ನ ಬಳಸಿದಾನ, ಇಂಥ ಜನರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆ ಸಣ್ಣ ಶಿಶುವಾಗಿ ಮಗುವಾಗಿ ಇಟ್ಟಿರುವಾಗಲೂ ಕೂಡ.